ಹಲೋ, ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂದರೆ, ಅಂಡರ್ 15,000ಲ್ಲಿ ಹೇಗೆ ನಾವು ಮೇಕಪ್ ವ್ಯಾನಿಟಿನ ಬಿಲ್ಡ್ ಮಾಡ್ಕೋಬೋದು ಅಂತ ಆಗಿದೆ. ಯಾರೂ ವಿಡಿಯೋನ ಸ್ಕಿಪ್ ಮಾಡಿ ನೋಡೋಕೆ ಹೋಗ್ಬೇಡಿ, ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ಬನ್ನಿ ಹಾಗಿದ್ರೆ ಯಾಕೆ ಲೇಟ್ ಮಾಡೋದು, ಸ್ಟಾರ್ಟ್ ಮಾಡೋಣ. ಫಸ್ಟ್ ಬಂದುಬಿಟ್ಟು ಕ್ಲಿನ್ಸರು ವೆಟ್ ವೈಪ್ಸ್ ತೊಗೊಂಡಿದ್ದೀನಿ. ಇದು 100 ರುಪೀಸ್ ಆಗುತ್ತೆ. ನೀವು ಯಾವ ಕಂಪ್ನಿದು ಬೇಕಾದರೂ ತೊಗೋಬೋದು. Next toner, K Beauty toner 700 rupees ಆಗುತ್ತೆ. ಪಿಕ್ಸಿ ಬಂದು 1400 ರುಪೀಸ್ ಆಗುತ್ತೆ. ಇದು ಆಪ್ಷನಲ್ಲು, ನಿಮ್ಗೆ ಯಾವ್ದು ಬೇಕಿದ್ದರೂ ತೊಗೋಬೋದು. ಮಾಯ್ಶ್ಚರೈಸರ್ ಅಂತ ಬಂದಾಗ ಡ್ರೈ ಸ್ಕಿನ್ಗೆ ಬೇರೆ ಇದೆ, ಆಯಿಲಿ ಸ್ಕಿನ್ಗೆ ಬೇರೆ ಇದೆ. ಸೆಟಾಫಿಲ್ ಹೈಡ್ರೇಟಿಂಗ್ ಮಾಯ್ಶ್ಚರೈಸರ್ ಬಂದು 600 ರುಪೀಸು ಡ್ರೈ ಸ್ಕಿನ್ ಅವ್ರಿಗೆ. ಮತ್ತು ಎಮ್ರೋಲಿಸ್ ಬಂದುಬಿಟ್ಟು 1300 ರುಪೀಸು. ಆಯಿಲಿ ಸ್ಕಿನ್ಗೆ ಯಾವುದು ಅಂತ ಹೇಳ್ತೀನಿ. ಪಾಂಡ್ಸ್ ಜೆಲ್ ಬೇಸ್ದಿದೆ, 300 rupees. Pack aqua blast 475 rupees ಆಗುತ್ತೆ. ಪ್ರೈಮರ್ ಅಂತ ಬಂದಾಗ ಡ್ರೈ ಸ್ಕಿನ್ಗೆ ಬೇರೆ ಇದೆ, ಆಯಿಲಿ ಸ್ಕಿನ್ಗೆ ಬೇರೆ ಇದೆ. ಡ್ರೈ ಸ್ಕಿನ್ಗೆ Forever 52 hydrating primer 967 rupees ಆಗುತ್ತೆ. ಆಯಿಲಿ ಸ್ಕಿನ್ ಅವ್ರಿಗೆ ಎರಡು ಆಪ್ಷನ್ ಇದೆ, ರೀಕೋಡು ಮತ್ತು ಬೆನಿಫಿಟ್ಟು. 271 ರುಪೀಸ್ ಒಂದು, ಬೆನಿಫಿಟ್ಟು 1500 ರುಪೀಸು. ಕನ್ಸಿಲರ್ ಪ್ಯಾಲೆಟ್ ಅಂತ ಬಂದಾಗ ಫಾರ್ ಎವರ್ 52 3000 ಆಗುತ್ತೆ. ಮ್ಯಾಕು 5200. ಕ್ಯಾರೆಕ್ಟರ್ ಬಂದುಬಿಟ್ಟು 2000 ರುಪೀಸ್ ಆಗುತ್ತೆ. ಫೌಂಡೇಶನ್ ಬಂದುಬಿಟ್ಟು ವಿತ್ ಶೇಡ್ ನಾನು ಹೇಳ್ತೀನಿ, ಆದರೆ ವೀಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಹೇಳ್ತೀನಿ ಅದ್ರ ಬಗ್ಗೆ. ನಾನಿಲ್ಲಿ ಹೇಳಿರುವಂಥ ಎಲ್ಲ ಕಾಸ್ಮೆಟಿಕ್ಸ್ ರೇಟ್ ಬಂದುಬಿಟ್ಟು ಅಪ್ರಾಕ್ಸಿಮೇಟ್ ಹೇಳಿದ್ದೀನಿ, ನೀವು ನೋಡಿಬಿಟ್ಟು ತೊಗೊಳ್ಳಿ. ನೆಕ್ಸ್ಟು ಲಿಪ್ಸ್ಟಿಕ್ ಅಂತ ಬಂದಾಗ ಮ್ಯಾಕು ಸಿಂಗಲ್ ಶೇಡ್ ಬಂದುಬಿಟ್ಟು 1650 ಆಗುತ್ತೆ. ರೀಕೋಡು ಪ್ಯಾಲೆಟ್ ಇದು 1500 ರುಪೀಸ್ ಆಗುತ್ತೆ. ಅಫೋರ್ಡಬಲ್ ಅಂದರೆ ನೈಕಾದು 500 ರುಪೀಸ್ ಆಗುತ್ತೆ. ನೆಕ್ಸ್ಟು ಲೂಸ್ ಪೌಡರ್ ವಿಚಾರಕ್ಕೆ ಬಂದಾಗ ಹುಡಾ ಬ್ಯೂಟಿದು 2950 ಆಗುತ್ತೆ. ಡರ್ಮಾ ಬಂದುಬಿಟ್ಟು 800 ರುಪೀಸು ಚಿಕ್ಕದು. RCMA ಬಂದುಬಿಟ್ಟು 2000 ರುಪೀಸ್ ಆಗುತ್ತೆ. ಯಾವ್ದು ಬೇಕಿದ್ದರೂ ನಾವು ಚಾಯ್ಸ್ ಮಾಡ್ಕೋಬೋದು. ಪೌಡರ್ ಬ್ಲಷ್ ಅಂತ ಬಂದಾಗ I magic ಚೆನ್ನಾಗಿದೆ, 1000 ರುಪೀಸ್ ಇದೆ. ಫಾರ್ ಎವರ್ 52 ಬಂದುಬಿಟ್ಟು 2000 ರುಪೀಸ್ ಇದೆ. ಇದು ಕೂಡ ಆಪ್ಷನಲ್ಲು, ನಿಮ್ಮ ಬಜೆಟ್ ನೋಡಿಬಿಟ್ಟು ತೊಗೋಬೋದು. ಹೈಲೈಟರ್ ಅಂತ ಬಂದಾಗ ಫಾರ್ ಎವರ್ 52 ತುಂಬ ಚೆನ್ನಾಗಿದೆ, 2500 ಆಗುತ್ತೆ. ಒಫ್ರಾ ಬಂದುಬಿಟ್ಟು 2500 ಆಗುತ್ತೆ. ಕ್ಯಾರೆಕ್ಟರ್ ಬಂದುಬಿಟ್ಟು 1500 ಆಗುತ್ತೆ. ಇನ್ನು ಕಾಜಲ್ ವಿಚಾರಕ್ಕೆ ಬರೋಕ್ಕೋದ್ರೆ ರೀಕೋಡ್ ಚೆನ್ನಾಗಿದೆ, 600 ರುಪೀಸ್ ಆಗುತ್ತೆ. ಇಂಗ್ಲಾಟ್ ಬಂದುಬಿಟ್ಟು 2100 ರುಪೀಸ್ ಆಗುತ್ತೆ. ಮಸ್ಕರ ಅಂತ ನೋಡೋದಾದರೆ ಹುಡಾ ಬ್ಯೂಟಿದು 2500 ರುಪೀಸ್ ಆಗುತ್ತೆ. ಮೇಬ್ಲಿನ್ನು 450 ಆಗುತ್ತೆ. ಎರಡೂ ಚೆನ್ನಾಗಿದೆ. I shadow palette ಅಂತ ಬಂದಾಗ ಕಾರ್ನಿವಲ್ ಚೆನ್ನಾಗಿದೆ, 4000 rupees. Forever 52 1200. Fixing spray ಅಂತ ಬಂದಾಗ ಪ್ಯಾಕು 700, ಮ್ಯಾಕು 1600. ಅರ್ಬನ್ ಡಿಕೇ ಬಂದುಬಿಟ್ಟು 3350 ಆಗುತ್ತೆ. ಇದೇ ಪ್ರಾಡಕ್ಟ್ಸ್ ತೊಗೋಬೇಕು ಅಂತ ಏನೂ ಇಲ್ಲ, ನಿಮ್ಮ ಬಜೆಟ್ ನೋಡಿಕೊಂಡು ಯಾವ್ದು ಬೇಕಿದ್ದರೂ ತೊಗೋಬೋದು. ಇನ್ನು ಫೌಂಡೇಶನ್ ಬಗ್ಗೆ ಹೇಳ್ತೀನಿ ಅಂತಂದಿದ್ದೆ ವಿತ್ ಶೇಡ್ಸು, ಅದಿವಾಗ ನೋಡ್ತಾ ಹೋಗೋಣ. ಹುಡ ಬಂದುಬಿಟ್ಟು 3650 ಇದೆ. ಫೇರ್ ಬಂದು ಕ್ಯಾಶ್ಯೂ ಅಂತ, ಮೀಡಿಯಮ್ ಬಂದುಬಿಟ್ಟು ಬಕ್ಲಾವಾ, ಡಾರ್ಕ್ ಬಂದುಬಿಟ್ಟು ಟಾಫಿ ಇದೆ. ನಾರ್ಸು 4400 ಇದೆ. ಫೇರ್ ಬಂದುಬಿಟ್ಟು ಫಿಝಿ, ಮೀಡಿಯಮ್ ಬಂದುಬಿಟ್ಟು ಪಂಜಾಬು, ಡಾರ್ಕ್ ಬಂದುಬಿಟ್ಟು ಬರ್ಸೆಲೋನಾ. ಫಾರೆವರ್ 52 ಬಂದುಬಿಟ್ಟು 1450 ಇದೆ. ಫೇರ್ ಬಂದುಬಿಟ್ಟು French toast, medium honey, dark caramel. Pack 995 ಇದೆ. ಫೇರು 1.2, ಮೀಡಿಯಮ್ 2.1, ಡಾರ್ಕು 4.0, ಡೀಪ್ ಬಂದು 4.7. ರೀಕೋಡ್ ಬಂದುಬಿಟ್ಟು 895 ಇದೆ. ಫೇರು ಇಂದ್ರಪ್ರಸ್ಥ, ಮೀಡಿಯಮ್ ಬಂದುಬಿಟ್ಟು ಮದ್ರಾಸ್, ಡಾರ್ಕ್ ಬಂದುಬಿಟ್ಟು ಬಾಂಬೆ.
ಏನಕ್ಕೆ ಮೇಕಪ್ ಆರ್ಟಿಸ್ಟ್ಗಳು ಅಷ್ಟು ಚಾರ್ಜ್ ಮಾಡ್ತಾರೆ ಏನು ಅಂತ ಅಂದ್ಬಿಟ್ಟು ನಿಮ್ಗೆ ಇವಾಗ ಆನ್ಸರ್ ಸಿಕ್ತು ಅಂದ್ಕೊಂಡಿದ್ದೀನಿ. ಒಂದು ವ್ಯಾನಿಟಿನ ಬಿಲ್ಡ್ ಮಾಡ್ಕೊತೀವಿ ಅಂದರೆ ಅಷ್ಟು ಈಸಿ ಇರಲ್ಲ ನಮಗೆ, ತುಂಬಾ ಕಾಸ್ಟ್ಲಿ ಇರುತ್ತೆ ಪ್ರಾಡಕ್ಟ್ಸು. ಅದನ್ನೆಲ್ಲ ಯೂಸ್ ಮಾಡಿಕೊಂಡು ಒಂದೊಳ್ಳೆ ಲುಕ್ ಕೊಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್ ಆಗಿರುತ್ತೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. Thanks for watching.